ಓ ಮೈ ಗಾಡ್, ಎಂಥ ಮ್ಯಾಚು ಗುರು! ಬೀಜ ಬಾಯಿಗಲ್ಲ ಗುರು, ಗಂಟ್ಲಲ್ಲಿ ಒಂದು ಸಿಗಾಕೊಳ್ಳೋ ರೇಂಜಿಗಿರುವಂಥ ಮ್ಯಾಚು. ಎಂಥ ಚೂತ ನನ್ನ ಮಕ್ಕಳು ಕೆಕೆಆರ್ ಅವರು ಅಂದರೆ, 111 ರನ್ಗಳನ್ನ ಚೇಸ್ ಮಾಡ್ಲಿಕ್ಕಾಗ್ಲಿಲ್ವಲ್ಲ ಗುರು. ಆಲ್ ಔಟ್ ಆಗೋದ್ರೆ 95ಗೆ. ಒಂದು ಟೈಮಲ್ಲಿ ಯಾವ ರೇಂಜಲ್ಲಿ ಇದ್ರು ಅಂತಂದರೆ, ಇನ್ನೇನು ಎರಡು ಮುಗಿಸ್ಬಿಡ್ತಾರೆ ಗುರು ಅನ್ನೋ ರೇಂಜಿಗೆ 10 ರನ್ಸ್ ಪರ್ ಓವರ್ ಇತ್ತು. ಬಟ್ ಇಂಥ ಒಂದು ದರಿದ್ರ ಆಟ ಅಂತಂದರೆ, ಬಂದ್ ಬಂದವನ್ನೆಲ್ಲ ನೀವು ಔಟ್ ಆಗಿ ಹೋಯ್ತವನ್ನೆಲ್ಲ ಗುರು. 72ಗೆ 4 ವಿಕೆಟು 9.1ನಲ್ಲಿ. ಅದಾದಮೇಲೆ 74ಗೆ 5, 72ಗೆ 4 ಇದ್ದಂಥದ್ದು 79ಗೆ 8 ವಿಕೆಟು. ಅಂದರೆ ಐದು ಒಂದು ಇದರಲ್ಲೇ ಆಲ್ಮೋಸ್ಟ್ ಒಂದು ಐದು ವಿಕೆಟ್ ಕಳ್ಕೊಂಡವ್ರೆ. 5 ರನ್ಗೆ ಐದು ವಿಕೆಟ್ ಕಳ್ಕೊಂಡವ್ರೆ. ಚಹಲ್ಗೆ ನಾಲ್ಕು ವಿಕೆಟು. ಎಂಥ ಮ್ಯಾಚು ಗುರು, ಯಪ್ಪ ದೇವ! ಕೈಲಿರೋಂಥದ್ದು ಆ್ಯಕ್ಚುಲಿ ಬಾಯಲ್ಲಿರೋವಂಥ ಒಂದು ತುತ್ತನ್ನ ಕಿತ್ಕೊಂಡ್ಬಿಟ್ಟವ್ರೆ ಪಂಜಾಬ್ ಅವರು ಕೆಕೆಆರ್ ಇಂದ. ಓ ಮೈ ಗಾಡ್, ನಿಜವಾಗ್ಲೂ ಅನ್ರಿಯಲ್ ಆಗಿರುವಂಥ ಮ್ಯಾಚು ಆ್ಯಂಡ್ ಹಿಸ್ಟ್ರಿ ಗುರು. 111 ರನ್ಗಳನ್ನ ಇಡೀ ಐಪಿಎಲ್ 18 ಸೀಸನ್ಗಳಲ್ಲಿ ಡಿಫೆಂಡ್ ಮಾಡ್ಕೊಂಡಿದ್ದೇ ಇಲ್ಲ. 116 ರನ್ಗಳನ್ನ ಸಿಎಸ್ಕೆನವರು ಪಂಜಾಬ್ ವಿರುದ್ಧ ಡಿಫೆಂಡ್ ಮಾಡ್ಕೊಂಡಿದ್ರು. ಬಟ್ ಇದು ಮಾತ್ರ ನಿಜವಾಗ್ಲೂ ಓ ಮೈ ಗಾಡ್, ಅದ್ಭುತ ಗುರು. ಯಪ್ಪ ಶಿವನೇ, ಇಂಥ ಮ್ಯಾಚ್ ನೋಡಬೇಕು ಅಂತಂದರೆ ಅದು ಯಾವಾಗಲೂ ಒಂದೊಂದು ಸರಿನೇ ಸಿಗುವಂಥದ್ದು. ಬಟ್ ಸಖತ್ತಾಗಿರೋವಂಥ ಒಂದು ಮ್ಯಾಚು. ಆ್ಯಂಡ್ ನಿಜವಾಗ್ಲೂ ಕೆಕೆಆರ್ ಅವರಂತೂ, ಓ, ಇವತ್ತು ರಾತ್ರಿ ನಿದ್ದೆ ಮಾಡಲ್ಲ ಗುರು. ನಿದ್ದೆ ಅಂತೂ ಮಾಡೋಕ್ಕೆ ಚಾನ್ಸೇ ಇಲ್ಲ. ಈ ಅಪ್ಪ, ಸೆವೆನ್ ಥೂ. ಆ್ಯಂಡ್ 111 ರನ್ಗಳು ಯಾರಾದರೂ ಅಂದ್ಕೊಂಡಿದ್ರೆ ಇದನ್ನ ಡಿಫೆಂಡ್ ಮಾಡ್ಕೊಬೋದು ಅಂತ? ನನಗನ್ಸುತ್ತೆ, ಇನ್ಕ್ಲೂಡಿಂಗ್ ಆ ಪಂಜಾಬ್ ಕಿಂಗ್ ತಂಡ ಇದೆ, ಅದನ್ನು ಕೂಡ ಅನ್ಕೊಂಡಿರಲಿಲ್ಲ ನಾವು ಡಿಫೆಂಡ್ ಮಾಡ್ಕೊತೀವಿ ಅಂತ. ಬಟ್ ನಿಜವಾಗ್ಲೂ ಅವರ ಒಂದು ಚಹಲ್ ಏನು ಟರ್ನ್ ಮಾಡಿದ್ರಲ್ಲ ನಾಲ್ಕು ವಿಕೆಟ್ ತಗೊಂಡು, ಆ್ಯಂಡ್ ಅವನೇಗಳು ಚಹಲ್ ಅಗೇನ್ ಪ್ರೂವ್ ಮಾಡಿಬಿಟ್ರು ವರ್ಲ್ಡ್ ಕ್ಲಾಸ್ ಬೌಲರ್ ಅಂತ. ಆ್ಯಂಡ್ ಮ್ಯಾಚ್ ಟರ್ನ್ ಮಾಡಿರುವಂಥದ್ದು ಆ ಚಹಲ್ ಸ್ಪೆಲ್ಲೇನೆ. ಸೂಪರ್ ಆಗಿರುವಂಥ ಒಂದು ಮ್ಯಾಚ್, ಅದ್ಭುತ ಅಂತ ಹೇಳ್ತೀನಿ. ಆ್ಯಂಡ್ ಅಲ್ಲಿ ಏನು ಗುರು, ಒಂದು ಕಪ್ ಗೆದ್ದಿರೋ ರೇಂಜಿಗೆ ಖುಷಿ ಆಗ್ಬಿಟ್ಟವ್ರೆ. ಕೆಲವರೆಲ್ಲ ಹೇಳ್ತಾರೆ, ಒಂದು ಮ್ಯಾಚ್ ಗೆದ್ದಿದ್ದಕ್ಕೆ ಯಾಕೆ ಇಷ್ಟೊಂದು ಎಗರಾಡ್ತಾರೆ ಆರ್ಸಿಬಿ ಅವರು, ಹಾಗೆ ಹೇಗೆ ಅಂತ. ಬಟ್ ನಾವು ಗೆದ್ದಿರುವಂಥ ಮ್ಯಾಚ್ ಎಲ್ಲನೂ, ಸೊ ಹೆಂಗೆ ಅಂತಂದರೆ, ಈ ಬೀಜ ಬಾಯಿಗೆ ಬಂದು ಗೆಲ್ಸೋವಂಥ ಮ್ಯಾಚ್ಗಳನ್ನೇ ಗೆಲ್ಲುವಂಥದ್ದು ನಾವು. ಸೊ ಇಲ್ಲೂ ಕೂಡ ಹಂಗೇನೆ. ಮೊನ್ನೆ ಒಂದು ಮ್ಯಾಚು ಕೂಡ ಹಂಗೆ, ಸಿಎಸ್ಕೆ ಅದು ಐದು ಕಂಟಿನ್ಯೂಸ್ ಸೋತ್ರಲ್ಲ, ಸೊ ಆರನೇ ಮ್ಯಾಚ್ ಗೆದ್ದಿದ್ದಕ್ಕೆ ಫುಲ್ ಎಲ್ಲರೂ ಖುಷಿ ಆಗ್ಬಿಟ್ರು. ಫುಲ್ ಎಲ್ಲ ಗ್ರೌಂಡಲ್ಲೆಲ್ಲ ಫುಲ್ ಕುಣಿದಾಕ್ಬಿಟ್ರು. ಯಾಕೆ ಅಂತಂದರೆ, ಸೊ ಸುಮಾರು ಸೋಲ್ಗಳಾದ್ಮೇಲೆ ಗೆದ್ದಿರುವಂಥದ್ದು. ಆ್ಯಂಡ್ ಇದು ಮ್ಯಾಚು ಫುಲ್ ಥ್ರಿಲ್ಲರ್ ಗುರು, ನೈಲ್ ಬೈಟಿಂಗ್ ಥ್ರಿಲ್ಲರ್ ಇದು. ಈ ಥರದ ಮ್ಯಾಚ್ಗಳು ಯಾವಾಗಲೂ 100ರಲ್ಲಿ ಒಂದು ಸಿಗುತ್ತೆ. ಸೊ ಅದು ಇವಾಗ ತಾಗಿರುವಂಥದ್ದು. ಆ್ಯಂಡ್ ಪಂಜಾಬ್ ಬೌಲಿಂಗ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಕೆಕೆಆರ್ ಬ್ಯಾಟ್ಸ್ಮನ್ಗಳು, ನಿಜವಾಗ್ಲೂ ಹೇಳ್ತೀನಲ್ಲ, ಸಿಂಗಲಾಗಿ ತೊಗೊಂಡಿದ್ರೆ ಆಗಿರೋದು. ಅಲ್ಲಿ ರಹಾನೆ ಆ್ಯಂಡ್ ರಘುವಂಶಿ ಆಡೋ ಟೈಮಲ್ಲಿ ಸೂಪರಾಗಿ ತೊಗೊಂಡು ಬಂದರು, ಅದ್ಭುತವಾಗಿ ತೊಗೊಂಡು ಬಂದರು. ಫಸ್ಟ್ ಒಂದು ಎರಡು ವಿಕೆಟ್ ಬೇಗ ಹೋದ್ರು ಕೂಡ, ಬಟ್ ರಹಾನೆ ಆ್ಯಂಡ್ ರಘುವಂಶಿ 55 ರನ್ಸ್ಗಳ ಪಾರ್ಟ್ನರ್ಶಿಪ್ ಸಖತ್ತಾಗಿ ತೊಗೊಂಡು ಬಂದರು. 62 ರನ್ನು, ಸೊ ಮೂರು ವಿಕೆಟು, 7.4, ಆಲ್ಮೋಸ್ಟ್ 9 ರನ್ ರೇಟ್ ಇತ್ತು. ಸೊ ಇನ್ನೇನು ಸಿಂಗಲಾಗಿ ಆರಾಮಾಗಿ ತೊಗೊಂಡೋದ್ರೆ ಆಗಿರೋದು. ಆ್ಯಂಡ್ ಸುಮ್ಮನೆ ಒಂದು ಶಾಟ್ಗಳು ಹೊಡೆಯೋಕೆ ಹೋಗಿ ರಹಾನೆ ಔಟ್ ಆದರು. ಆ್ಯಂಡ್ ರಘುವಂಶಿನೂ ಕೂಡ ಅನವಶ್ಯಕವಾಗಿ, ವೆಂಕಟೇಶ್ ಅಯ್ಯರು ಮ್ಯಾಕ್ಸ್ವೆಲ್ಗೆ ಔಟ್ ಆಗ್ತಾರೆ. ಆ್ಯಂಡ್ ರಿಂಕು ಸಿಂಗ್ ಮುಂದೆ ಬಂದು ಹೊಡೆಯುವಂಥ ಏನು ಕಿತ್ ದಬಾಕು ಅಂತ. ಆ್ಯಂಡ್ ರಿಂಕು ಸಿಂಗ್ ಅಂತೂ ದೊಡ್ಡ ವೇಸ್ಟ್ ಫೆಲೋ ಅಂತ ನಂಗೆ ಅನ್ಸುತ್ತೆ. ವೇಸ್ಟ್ ಫೆಲೋ ಅಂದರೆ ವೇಸ್ಟ್ ಫೆಲೋನೇ, ಅನವಶ್ಯಕತ್ವವಾಗಿ. ಆ್ಯಂಡ್ ರಮನ್ದೀಪ್ ಸಿಂಗ್ ಅಗೇನ್ ಚಹಲ್ಗೆ ಔಟ್ ಆಗ್ತಾರೆ. ಆ್ಯಂಡ್ ಹರ್ಷಿತ್ ರಾಣಾ ಅಗೇನ್, ಯಾನ್ಸನ್ ಸೂಪರ್ ಬೌಲಿಂಗು. ಆ್ಯಂಡ್ ವೈಭವ್ ಅರೋರಾ ಕೂಡ ಅಷ್ಟೇ, ಬೌನ್ಸರ್ಗೆ ಟಚ್ ಮಾಡುವಂಥ ಅವಶ್ಯಕತೆನೇ ಇರಲಿಲ್ಲ ಅಲ್ಲಿ. ಏನಕ್ಕೆ ಟಚ್ ಮಾಡಬೇಕಾಗಿತ್ತು ಅದಕ್ಕೆ? ಜಸ್ಟ್ ಬಿಟ್ಟಿದ್ರೆ ಕೀಪರ್ ಹಿಡ್ಕೊಂತಿದ್ದ, ಮೇಡನ್ ಆಗ್ತಾ ಇತ್ತು. ನೆಕ್ಸ್ಟ್ ಓವರಲ್ಲಿ ರಸಲ್ ಹೊಡಿತಿದ್ದ. ಬಟ್ ರಸಲ್ ಕೂಡ ಲಾಸ್ಟ್ ಯಾನ್ಸನ್ ಬೌಲಿಂಗಲ್ಲಿ ಬೋಲ್ಡ್. ವಾ, ಎಂಥ ಸೀನ್ ಗುರು! ಕ್ಯಾಮ್ರಾ ಆ್ಯಂಗಲ್ ಸಖತ್ತಾಗಿತ್ತು ಗುರು ಅದು, ಅದ್ಭುತನೇ ಅದ್ಭುತ. ಆ್ಯಂಡ್ ಪ್ರೀತಿ ಜಿಂಟಾ ಸಾಕ್. ಆ್ಯಂಡ್ ಫ್ಯಾನ್ಸ್ಗಳು, ಓ ಮೈ ಗಾಡ್, ಎಂಥ ಸೀನ್ಗಳು ಗುರು ಇವತ್ತು ಚಂಡೀಗಢ ಒಂದು ಸ್ಟೇಡಿಯಮಲ್ಲಿ. ಆ್ಯಂಡ್ ನಿಜವಾಗ್ಲೂ ಅಲ್ಲಿ ಮ್ಯಾಚ್ ನೋಡೋಕೆ ಬಂದವ್ರಿಗೆ ಅದ್ಭುತವಾಗಿರುವಂಥ ಒಂದು ಪೈಸಾ ವಸೂಲಾಗಿರುತ್ತೆ ಅಂಥ ಮ್ಯಾಚು ಅಂತಲೇ ಹೇಳ್ತೀನಿ. ಆ್ಯಂಡ್ ಸಖತ್ತಾಗಿರುವಂಥದ್ದು. ಆ್ಯಂಡ್ ಚಹಲ್ ಅವರು 4 ವಿಕೆಟ್ ತೊಗೊತಾರೆ 28 ರನ್ಗೆ. ಆ್ಯಂಡ್ ಅವ್ರು ಮಾಡಿದಂಥ ನಾಲ್ಕನೇ ಓವರಲ್ಲಿ 16 ರನ್ ಬರುತ್ತೆ. ಬಟ್ ಆ ಓವರಲ್ಲೇ ಸ್ವಲ್ಪ ಜಾಸ್ತಿ ರನ್ ಬಂದಿರುವಂಥದ್ದು ರಸಲ್ ಕಡೆಯಿಂದ. ಇಲ್ಲ ಅಂತಂದರೆ ಇನ್ನೂ ಕೆಳಗಡೆ ಕಮ್ಮಿ ರನ್ಗೆ ಔಟ್ ಆಗ್ತಿರೋ, ಆಲ್ಔಟ್ ಆಗ್ತಿದ್ರು ಅವರು. ಬಟ್ ಸೂಪರ್ ಆಗಿರುವಂಥದ್ದು. ಆ್ಯಂಡ್ ಅಲ್ಲಿ ಮಾರ್ಕೋ ಯಾನ್ಸನ್ ಕೂಡ ಅಷ್ಟೇ, 3.1 ಓವರಲ್ಲಿ ಮೂರು ವಿಕೆಟ್ ತೆಗಿತಾರೆ. ಆ್ಯಂಡ್ ಯಾರು ನಮ್ಮ ಹರ್ಷದೀಪು ಕೂಡ ಒಂದು ತೆಗಿತಾರೆ. ಆ್ಯಂಡ್ ಇನ್ನೊಬ್ಬ ಬಾರ್ಲೆಟು, ಸೊ ಅವರು ಒಂದು ವಿಕೆಟ್ ತೆಗಿತಾರೆ. ಆ್ಯಂಡ್ ಅಲ್ಲಿ ಒಬ್ಬರು ಬಿಟ್ಟರೆ, ಯಾರು ಬಾರ್ಲೆಟ್ ಒಬ್ಬರು 10 ಎಕನಾಮಿ ರೇಟಲ್ಲಿದ್ದಾರೆ. ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲನೂ 7 ಕೆಳಗಡೆ ಇದೆ. ಸೂಪರ್ ಆಗಿರುವಂಥ ಬೌಲಿಂಗ್. ಇಂಥ ಮ್ಯಾಚ್ ನೋಡ್ಲಿಕ್ಕೆ ಸಿಗಲ್ಲ. ಆ್ಯಂಡ್ ಚಿಂದಿಗುರು. ಬಟ್ ಕೆಕೆಆರ್ ಅವ್ರು ಮಾತ್ರ ನಮಗೆ ಹೇಳ್ತಾ ಇದ್ರು, 49ಗೆ ಆಲ್ಔಟ್ ಆದರು, 130 ರನ್ ಚೇಸ್ ಮಾಡ್ಲಿಕ್ಕಾಗಿಲ್ಲ ಅಂತ. ಈ ನನ್ನ ಮಕ್ಕಳಿಗೆ 111 ಚೇಸ್ ಮಾಡೋಕ್ಕಾಗಿಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಕೆಕೆಆರ್ ಅವರು ಈ ರೇಂಜಿಗೆ ಸೋತಿರುವಂಥದ್ದು. Because ನಮ್ಗೆ ಅವಾಗ ಅವಾಗ 49 ಆಲ್ಔಟು ಹಾಗೆ ಹೀಗೆ ಅಂತೆಲ್ಲ ಮಾಡ್ತಾಯಿದ್ರು. ಬಟ್ ಇವತ್ತು ಸೋತಿರುವಂಥದ್ದು ಹೆವಿ ಖುಷಿಯಾಗಿದೆ. ಪಂಜಾಬ್ ಅವ್ರು ಗೆದ್ದಿರುವಂಥದ್ದು. ಪ್ರೀತಿ ಜಿಂಟಾ ಎಲ್ಲ ಫುಲ್ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಟ್ಟಿದ್ರು. ಆ್ಯಂಡ್ ಸೂಪರ್ ಆಗಿರುವಂಥ ಮ್ಯಾಚ್. ಓಕೆ.